ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ದೇವಿಯ ನಿಜ ಬಣ್ಣ ರಚನಾ ಮುಂದೆ ಪುಟ್ಟ ಬಯಲಾಯ್ತಾ, ಏನಾಯ್ತು ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಂಜೀವ್ ರಾಘವರೆಡ್ಡಿ ಹೊರಗಡೆ ಬರಬೇಕಾಗತ್ತೆ. ನೀವು ನೆಟ್ಟಗೆ ಕಂಪ್ನಿ ನಡೆಸಲಿಲ್ಲ ಅಂದರೆ ಖಂಡಿತ ಒಂದು 5 ನಿಮಿಷ ಬಂದು ತೋರಿಸಿದ್ರೆ ನಿಮಗೆ ಸಖತ್ ಪಾಠ ಕಲಿತೀರಾ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ನಾನು ನಿಮ್ಮ ಆಸ್ತಿಗೆ ಬರೋದಿಲ್ಲ, ಆದರೆ ಕಂಪ್ನಿ ಕರೆಕ್ಟಾಗಿ ನಡಿಬೇಕು, ಎಲ್ರಿಗೂ ಕರೆಕ್ಟಾಗಿ ಸಂಬಳ ಆಗಬೇಕು, ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅಪ್ಪನ ಮರ್ಯಾದೆ ಉಳಿಬೇಕು, ಅಪ್ಪನ ಬಿಸ್ನೆಸ್ ಉಳಿಬೇಕು ಅನ್ನೋ ಎಚ್ಚರಿಕೆಯನ್ನು ರಾಣ ಮತ್ತು ಕಪಿಲ್ಗೆ ಇಲ್ಲಿ ಜೀವ ಕೊಡ್ತಾರೆ. ತದನಂತರ ಇವರು ಇದೇ ಹಾರಾಟ ಜಾಸ್ತಿ ಆಯಿತು ಅಂದರೆ ಖಂಡಿತ ರಚನಾ ಅವ್ರನ್ನ ಟೇಕ್ ಓವರ್ ಮಾಡಿ ಅಂತ ಹೇಳಬೇಕು ಅಂತ ಜೀವ ಅನ್ಕೋತಿದ್ರೆ, ಆ ಕಡೆ ರಚನಾ ತನ್ನ ಅತ್ತೆ ರೂಮ್ಗೆ ಹೋಗೇ ಬಿಟ್ಟಿದ್ದಾಳೆ ಕೀ ತೊಗೊಂಡಿದ್ದ. ಆದರೆ ಅತ್ತೆ ರಚನಾನ ನೀನು ನನ್ನ ಸಾಯಿಸೋಕೆ ಬಂದಿದ್ಯಾ ಅಂತ ಅನ್ಕೋತಾರೆ. ಜೀವ ಹೆಂಡತಿ ಅಂತ ಗೊತ್ತಾದ ತಕ್ಷಣ ಇನ್ನೂ ತಳ್ಳಿಬಿಡ್ತಾರೆ, ಓ ನನ್ನ ಬೇಕು ಅಂತ ಅವನೇ ಕಳ್ಸಿದಾನಲ್ವ ನನ್ನ ಮುಗಿಸೋದಕ್ಕೆ ಅಂತ. ಬಟ್ ರಚನಾ ಎಷ್ಟೇ ಹೇಳಿದ್ರು ಕೂಡ ಇಲ್ಲ ಅರ್ಥ ಮಾಡ್ಕೋತಾ ಇಲ್ಲ ಜೀವ ತಾಯಿ. ಅತ್ತ ಕಡೆ ದೇವಿಗೆ ಡೌಟ್ ಬರುತ್ತೆ, ಯಾಕೆ ಇವಳು ಈ ರೀತಿ ಮಾತಾಡಿದ್ಲು ನನ್ನ ಹತ್ರ ಬಂದು ಆ ದೊಡ್ಡಮ್ಮ ನೋಡಬೇಕು ಅಂತ ಇದ್ದಕ್ಕಿದ್ದಾಗೆ ಯಾಕಿರ್ಬೋದು, ಸುಮ್ಮನೆ ಕೆಮ್ಮದ್ಲು, ಏನು ಕತೆ ಏನು ಅಂತ. ಅಷ್ಟರಲ್ಲಿ ಇಲ್ಲಿ ನಾನು ಆಸ್ತಿನ ಪಡ್ಕೊಂಡೆ ಪಡ್ಕೋತೀನಿ ಅಂತ ಅಮ್ಮಂಗೆ ಭರವಸೆ ಕೊಡ್ತಿರೋ ಟೈಮ್ಗೆ ಸರಿಯಾಗಿ ಅಲ್ಲಿ ದೊಡ್ಡಮ್ಮ ಚೀರ್ಕೊಳ್ಳೋದು ಕೇಳಿಸುತ್ತೆ. ತಕ್ಷಣ ಕೀ ಇಲ್ದಿರೋದನ್ನು ಅಬ್ಸರ್ವ್ ಮಾಡ್ದಂಥ ದೇವಿ ತಕ್ಷಣಕ್ಕೆ ಹೋಗೇ ಬಿಡ್ತಾಳೆ ಆ ಒಂದು ರೂಮ್ಗೆ. ಅಷ್ಟರಲ್ಲಿ ಆಲ್ರೆಡಿ ಅಲ್ಲಿ ರಚನಾ ಅತ್ತೆ ಇದನ್ನ ನೀವೇ ಬರ್ತಿರೋದಲ್ವ, ನಿಮಗೆ ಯಾರಿಂದನಾದರೂ ಜೀವ ಭಯ ಇದೆಯಾ ಹೇಳಿ ಅಂತ ಹೇಳ್ತಿರ್ತಾರೆ. ಬಟ್ ಯಾವುದನ್ನ ಕೂಡ ಹೇಳಲಿಕ್ಕೆ ಮುಂದಾಗಿರೋದಿಲ್ಲ ಜೀವ ತಾಯಿ. ಆದರೆ ಅಷ್ಟರಲ್ಲಿ ದೊಡಮ್ಮ ಅಂತ ಹೇಳಿ ದೇವಿ ಬರ್ತಿರೋದನ್ನ ಕೇಳಿಸ್ಕೊಂಡಂತಹ ಇಲ್ಲಿ ಜೀವ ಅಮ್ಮ ಯಾವುದೇ ಕಾರಣಕ್ಕೂ ಈ ಚೀಟಿ ವಿಷಯ ಹೇಳ್ಬೇಡ ಅಂತಾರೆ. ಆ ಚೀಟಿನ ಅವರೇ ಬಾಯಲ್ಲಿ ನುಂಗ್ಬಿಟ್ಟಿರ್ತಾರೆ ಆಲ್ರೆಡಿ. ಈ ಕಡೆ ಏನದಕ್ಕೆ ಯಾಕೆ ಬಂದ್ರಿ, ನಾನು ಹೇಳಿದ್ದೆ ಅಲ್ವಾ ನಿಮಗೆ ನಾನು ಭೇಟಿ ಮಾಡಿಸ್ತೀನಿ ಅಂತ, ಮತ್ತ್ಯಾಕೆ ಬಂದ್ರಿ ಅಂತ ಕೇಳ್ತಿದ್ರೆ, ಇತ್ತ ಕಡೆ ಖಂಡಿತವಾಗ್ಲೂ ಕೂಡ ಜೀವ ಅಮ್ಮಂಗೆ ಯಾರಿಂದನೂ ತೊಂದರೆ ಇದೆ, ಅಪಾಯ ಇದೆ ಅಂತ ಹೇಳ್ತಾರೆ. ಅಕ್ಕ ನಿನಗೆ ಯಾರಿಂದನಾದರೂ ಅಪಾಯ ಇದೆಯಾ ಅಂತ ಕನಕಾಂಬರಿ ಕೇಳೋದಕ್ಕೆ ಇಲ್ಲಿ ಜೀವ ಅಮ್ಮ ಹೌದು ಅಂತ ಹೇಳ್ತಿದ್ದಾರೆ. ಈ ಕಡೆ ದೇವಿ ಮತ್ತೆ ಕನಕಾಂಬರಿ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಸುಸಿ ಮುಂದೆ ದೇವಿ ಮತ್ತೆ ಕನಕಾಂಬರಿಯ ನಿಜ ಬಣ್ಣ ಏನು ಅನ್ನೋ ಸತ್ಯವನ್ನ ಬಿಚ್ಚಿಟ್ಬಿಡ್ತಾರೆ ಇಲ್ಲಿ ಜೀವ ತಾಯಿ ಪದ್ಮಜ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.